ಕಬ್ಬಿನ ಗದ್ದೆಯಲ್ಲಿ ದೇಹ ತುಂಡಾದ ಸ್ಥಿತಿಯಲ್ಲಿ ವ್ಯಕ್ತಿಯೊಬ್ಬನ ಶವ ಬಿದ್ದಿತ್ತು. ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ ಪೊಲೀಸರಿಗೆ ಮೃತ ವ್ಯಕ್ತಿ ಯಾರು ಅಂತ ಗೊತ್ತಾಗಿ ಕುಟುಂಬಸ್ಥರಿಗೆ ಸುದ್ದಿ ಮುಟ್ಟಿಸಿದರು. ಬಳಿಕ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ ಪೊಲೀಸರಿಗೆ ಕೆಲ ದಿನಗಳ ಬಳಿಕ ಗೊತ್ತಾಗಿದ್ದು ಕೊಲೆಯ ರಹಸ್ಯ. ಗದ್ದೆಯಲ್ಲಿ ಬರ್ಬರವಾಗಿ ಹತ್ಯೆಯಾಗಿರುವ ವ್ಯಕ್ತಿಯ ಹೆಸರು ಶ್ರೀಮಂತ ಇಟ್ನಾಳ್. 38 ವರ್ಷದ ಈತ ಆಗಾಗ ಜಮೀನಿನಲ್ಲಿ ಕೆಲಸ ಮಾಡ್ತಿದ್ರು, ಹೆಚ್ಚು ಸಮಯ ಕುಡಿದೇ ಹಾಳು ಮಾಡ್ತಿದ್ದ. ಹೀಗಿದ್ದವ ಡಿಸೆಂಬರ್ 10ರಂದು ಗದ್ದೆಯಲ್ಲಿ ಹೆಣವಾಗಿ ಬಿದ್ದಿದ್ದನ್ನ ಕಂಡು ಜಮೀನಿನ ಮಾಲೀಕ ಸಿದ್ದಪ್ಪ ಕೂಡಲೇ ಚಿಕ್ಕೋಡಿ ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದ. ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ ಪೊಲೀಸರು ಕೂಗಳತೆ ದೂರದಲ್ಲಿ ಇದ್ದ ಶ್ರೀಮಂತನ ಮನೆಗೆ ಹೋಗಿ ಹೆಂಡತಿ ಸಾವಿತ್ರಿ ಕಡೆಯಿಂದ ಎಲ್ಲಾ ಮಾಹಿತಿಯನ್ನು ಪಡೆದುಕೊಂಡಿದ್ರು. ಇದಾದ ಬಳಿಕ ಕೊಲೆ ಕೇಸ್ ದಾಖಲಿಸಿಕೊಂಡು ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಸ್ಥರಿಗೆ ಶವ ಹಸ್ತಾಂತರ ಮಾಡಿದ್ರು. ಅಂತ್ಯಕ್ರಿಯೆ ನಡೆದ 2 ದಿನದ ಬಳಿಕ ತನಿಖೆ ಚುರುಕುಗೊಳಿಸಿದ ಪೊಲೀಸರು ಒಬ್ಬ ವ್ಯಕ್ತಿಯನ್ನ ಕರೆತಂದು ವಿಚಾರಣೆ ನಡೆಸಿದಾಗ ತನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದ. ತನಿಖೆಯಲ್ಲಿ ಆತನ ಪಾತ್ರ ಕಂಡು ಬಾರದಿದ್ದಾಗ ಬಿಟ್ಟು ಕಳಿಸಿದ ಕೆಲಸ ಮಾಡಿದ್ರು. ಆದರೆ ಇದೆಲ್ಲದರ ನಡುವೆ ಅದೊಂದು ವಿಚಾರ ಪೊಲೀಸರ ಕಿವಿಗೆ ಬಿದ್ದಿತ್ತು. ಆ ಆಯಾಮದಲ್ಲಿ ಎರಡನೇ ಸುತ್ತಿನ ತನಿಖೆಯನ್ನ ಚಿಕ್ಕೋಡಿ ಠಾಣೆ ಪೊಲೀಸರು ಶುರು ಮಾಡ್ತಾರೆ. ಮೊದಲ ಹಂತದ ತನಿಖೆಯಲ್ಲಿ ಫೇಲಾದ ಪೊಲೀಸರಿಗೆ ಎರಡನೇ ಹಂತದ ತನಿಖೆ ವೇಳೆ ಮೃತ ಶ್ರೀಮಂತನ ಹೆಂಡತಿ ಸಾವಿತ್ರಿ ಮೇಲೆ ಸಂಶಯ ಶುರುವಾಗುತ್ತೆ. ಆಕೆಯ ಕಾಲ್ ಹಿಸ್ಟ್ರಿ ತೆಗೆದು ನೋಡಿದಾಗ ಅದೊಂದು ನಂಬರ್ಗೆ ಪದೇ ಪದೇ ಕಾಲ್ ಮಾಡಿದ್ದು ಗೊತ್ತಾಗುತ್ತೆ. ಇದರ ಜೊತೆಗೆ ಆಕೆಯ ನಡವಳಿಕೆ ಕೂಡ ಸರಿಯಾಗಿಲ್ಲ, ಹಲವರ ಜೊತೆಗೆ ಸಂಬಂಧ ಇಟ್ಟುಕೊಂಡಿದ್ದಾಳೆ ಅನ್ನೋದು ಕೂಡ ಪೊಲೀಸರ ಗಮನಕ್ಕೆ ಬರುತ್ತೆ. ಸಾವಿತ್ರಿ ಜೊತೆಗೆ ಫೋನ್ನಲ್ಲಿ ಮಾತಾಡ್ತಿದ್ದವರನ್ನು ತಂದು ವಿಚಾರಣೆ ನಡೆಸಿದಾಗ ಆಕೆ ಜೊತೆ ಸಂಬಂಧ ಇರುವುದನ್ನು ಒಪ್ಪಿಕೊಂಡವ ಕೊಲೆಗೂ ತನಗೂ ಸಂಬಂಧ ಇಲ್ಲ ಎಂದು ಹೇಳಿದ್ದ. ಇದಾದ ಬಳಿಕ ಸಾವಿತ್ರಿಯನ್ನು ಕರೆದುಕೊಂಡು ಬಂದು ತಮ್ಮದೇ ಭಾಷೆಯಲ್ಲಿ ವಿಚಾರಿಸಿದಾಗ ಕೊಲೆಯ ರಹಸ್ಯವನ್ನ ಬಾಯ್ಬಿಟ್ಟಿದ್ದಾಳೆ. ಗಂಡನ ಕೊಂದು ಆಕೆ ಕೊಲೆ ರಹಸ್ಯ ಮುಚ್ಚಿಡಲು ಮಾಡಿದ ರೀತಿ ಕೇಳಿದ ಪೊಲೀಸರು ಸಿನಿಮಾವನ್ನೇ ಮೀರಿಸುವಂತಹ ಕಥೆಯನ್ನ ಕೇಳ್ತಾರೆ. ಪೊಲೀಸರಿಗೆ ಶಾಕ್ ಆಗುತ್ತೆ. ಹೌದು, ಇಲ್ಲಿ ಗಂಡನ ಕೊಲೆ ಮಾಡಲು ಕಾರಣ ಆತನ ನಡವಳಿಕೆ ಹಾಗೂ ಹೆಂಡತಿಗೆ ಆತ ನೀಡ್ತಿದ್ದ ಕಿರುಕುಳ. ಕೆಲಸ ಮಾಡದ ಪಾಪಿ ಗಂಡನಿಗೆ ಹೆಂಡತಿಯ ಕುಡಿಯಲು ಹಣ ಕೊಡಬೇಕಿತ್ತಂತೆ. ಜೊತೆಗೆ ಸೈಟ್ ಒಂದನ್ನು ಮಾರಿ ಬೈಕ್ ಓಡಿಸುವಂತೆ ಹೆಂಡತಿಗೆ ಕಿರಿಕಿರಿ ಮಾಡ್ತಿದ್ದ. ಇದಷ್ಟೇ ಅಲ್ಲದೆ ಯಾರ ಜೊತೆಗಾದ್ರೂ ಮಲಗು, ತನಗೆ ಹಣ ತಂದು ಕೊಡುವಂತನೂ ಪಾಪಿ ಹೇಳ್ತಿದ್ನಂತೆ. ಅದರಂತೆ ಕೊಲೆ ಹಿಂದಿನ ರಾತ್ರಿ ಹೆಂಡತಿ ಸರಸಕ್ಕೆ ಬರಲಿಲ್ಲ ಅಂತ ಮಗಳ ಮೈ ಮೇಲೆ ಎರಗಲು ಯತ್ನಿಸಿದ್ದಾನೆ. ಇದನ್ನ ನೋಡಿದ ಸಾವಿತ್ರಿ ಹೀಗಾದ್ರೆ ಸರಿಯಾಗಲ್ಲ ಅಂದುಕೊಂಡು ಗಂಡನ ಕತೆ ಮುಗಿಸಲು ಪ್ಲಾನ್ ಮಾಡ್ತಾಳೆ. ಅದರಂತೆ ಮನೆ ಹೊರಗೆ ಮಲಗಿದ್ದವನನ್ನ ಅಂದು ಮನೆ ಒಳಗೆ ಕರೆದು ಮಲಗಿಸಿ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡ್ತಾಳೆ. ಕೊಂದ ಬಳಿಕ ತನ್ನ 4 ಮಕ್ಕಳು ಅನಾಥರಾಗ್ತಾರೆ ಅಂದುಕೊಂಡಾಕೆ ಕೊಲೆ ರಹಸ್ಯ ಬಚ್ಚಿಡಲು ಸಿನಿಮಾ ಮೀರಿಸುವ ಪ್ಲಾನ್ ಮಾಡ್ತಾಳೆ. ಒಬ್ಬಳೇ ಶವ ಮನೆಯಿಂದ ಹೊರಗೆ ಕಷ್ಟ ಅಂದುಕೊಂಡು ಗಂಡನ ದೇಹವನ್ನೇ 2 ತುಂಡು ಮಾಡ್ತಾಳೆ. ಬಳಿಕ ಸ್ಟೀಲ್ನ ಚಿಕ್ಕ ಬ್ಯಾರಲ್ನಲ್ಲಿ ಒಂದೊಂದು ಪೀಸ್ ಇಟ್ಕೊಂಡು ಜಮೀನಿನಲ್ಲಿ ಬಿಸಾಕಿ ಬರ್ತಾಳೆ. ಆ ವೇಳೆ ಸ್ಟೀಲ್ ಬ್ಯಾರಲ್ನ ಬಾವಿಗೆ ಎಸೆದು ವಾಪಸ್ ಆಗ್ತಾಳೆ. ಕೊಲೆ ನಡೆದ ಜಾಗ ಸ್ವಚ್ಛಗೊಳಿಸ್ತಾಳೆ. ದೇಹ ಕಟ್ ಮಾಡಲು ಬಳಸಿದ್ದ ಮಾರಕಾಸ್ತ್ರ ಹಾಸಿಗೆ ಬಟ್ಟೆ ಚೀಲದಲ್ಲಿ ತುಂಬಿ ಬಾವಿಗೆ ಹಾಕ್ತಾಳೆ. ಬಳಿಕ ತಾನು ಸ್ನಾನ ಮಾಡಿ ತನ್ನ ಮೈಮೇಲಿದ್ದ ಬಟ್ಟೆಯನ್ನು ಸುಟ್ಟು ಆ ಬೂದಿಯನ್ನ ತಿಪ್ಪೆಯಲ್ಲಿ ಎಸೆದಿದ್ದಾಳೆ. ಕೊನೆಯಲ್ಲಿ ಎಚ್ಚರಗೊಂಡು ನೋಡಿದ ಮಗಳಿಗೆ ಏನು ಹೇಳಬಾರದು ಅಂತ ತಾಕೀತು ಮಾಡ್ತಾಳೆ. ಅದೇ ಕೊಲೆ ರಹಸ್ಯವನ್ನ ಪೊಲೀಸರು ಭೇದಿಸಿದ್ದಾರೆ.
ಅಂತ ಹೇಳತ್ತಾರಲ್ಲ, ಏನೇನಾಗಿತ್ತು ಅದ ನಿಮ್ಗೆ ತಿಳಿದೈತಿ?
ಹಾಂ ರೀ.
ಏನೇನ ನಿಮ್ಗೆ ಅನುನಿಕ್ ಏನೇನೈತಿ?
ನಮ್ಗೆ ಒಟ್ಟ ತಿಳಿದಿಲ್ಲ ರೀ, ಏನೂ ತಿಳಿದಿಲ್ಲ ರೀ.
ಹಾಂ ಹಾಂ ರೀ.
ನಮ್ಗೇನು ಗೊತ್ತೇ ಇಲ್ರಿ. ಮತ್ತೆ ಏನು ಹೇಳೋದ್ರಿ ನಾ?
ಹಾಂ ಹಾಂ. ಹಿಂದಿನ ದಿನ ನೀವು ಎಲ್ಲಿದ್ದೀರಿ ಅದನ್ನ?
ನಾವು ದಗದ ನಾವು ಇಲ್ಲಿ ಇದೇವ್ರಿ, ಈ ಕಡೆ ಸಲ.
ಈ ಕಡೆ ಇದೀರಿ ನೀವು?
ಅವ್ರ ಜೊತೆ ಇರಲತ್ತೇನ್ರಿ ನೀವು?
ಇಲ್ರಿ.
ಮಗನ ಜೊತೆ ಇರ್ತೀರಿ ಕಡೆಗಿರಿ ನೀವು?
ಇಲ್ರಿ. ಇಲ್ರಿ.
ಹಾಂ, ಹಿಂದೆ ಹೆಂಗೆ ಗೊತ್ತಾತ್ ನಿಮಗೆ ಇದೆಲ್ಲ ಹಿಂಗೆ ಆಗೈತಿ, ಹಿಂಗೆ ಹಿಂಗೆಲ್ಲ ಮಗನ ಕೊಂದಾರು, ಕೊಲೆ ಮಾಡಿದಾರು?
ನಮ್ಗೆ ನಾವ ದಗದಕ್ಕೆ ಹೋಗಿದ್ದೀವಿ ರೀ.
ಹಾಂ ರೀ.
ಅಲ್ಲಿ ದಗದಕ್ಕೆ ಹೋದಿವಿ ರೀ. ದಗದಕ್ಕೆ ಹೋದ ಬಳಿಕ ಅಲ್ಲಿ ಫೋನ್ ಹಚ್ಚಾನ ನಾವು ಅಂತ ಬಂದೀವಿ ರೀ.
ಹಾಂ ಹಾಂ. ಏನಂತ ಫೋನ್ ಹಚ್ಚಿರಿ ನಿಮ್ಗೆ?
ಇಲ್ಲ, ಯಾರು ಯಾರ ಮಲ ಮರ್ಡರ್ ಮಾಡಿ ಹೋಗಿದಾರು, ಬರ್ರಿ ತಳಕಿಸಿಂದ ಫೋನ್ ಹಚ್ಚಾನ ಅಂತ ಬಂದೀವಿ ನಾವು.
ಹಾಂ. ಮರ್ಡರ್ ಮಾಡಿ ಎಲ್ಲಿ ಹೋಗಿದಿರತ್ತ?
ಕಬ್ಬಿನ ಹೊಲ್ದಾಗ ರೀ.
ಕಬ್ಬಿನ ಹೊಲ್ದಾಗ ಹೋಗಿದಿರತ್ತ ಹೇಳ್ರು.
ಹ್ಞೂ ರೀ. ಹ್ಞೂ ರೀ.
ಹಾಂ ಹಾಂ. ಹಿಂದಿಂದ ಬಂದಾಗ ನಿಮ್ಮ ಸೊಸಿನೂ ಅಳೋದ ಕರಿಯೋದ ಎಲ್ಲ ಮಾಡತ್ತೇಳಣ?
ಅಳಾತೇಳ್ರಲ್ಲ, ಅಳಾತೇಳಿ ಏನ್ ಹಾಕಿದ್ದು ಅಳೋದು ಭೀ ಚಂದಿಲ್ಲ, ಏನಿಲ್ರಿ.
ಹಾಂ. ಹ್ಞೂ ಹ್ಞೂ.
ಇಟ್ಟು ನಾವ ನಮ್ಮ ಹೆಣ್ಣು ಮಕ್ಕಳೆಲ್ಲ ಬಡ್ಕೋದೇವ್ರಿ, ಅವ್ರಿಗೆ ಹಾಕಿದ್ದು ಅಳೋದು ಚಂದ ಇಲ್ರಿ ಆಕಿಗೆ.
ಬರೋಬ್ಬರ. ಎಷ್ಟು ವರ್ಷ ಆಗೈತೆ ರೀ ಮದುವೆಗೆ?
ಮದುವೆಯಾಗಿ ಒಂದು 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 20, 10 ವರ್ಷ, 15 ವರ್ಷ.
ಹಾಂ ಹಾಂ. ಎಷ್ಟು ಹುಡುಗರು ಅವ್ರಿಗೆ?
ಹ್ಞೂ. ಮೂರು ಹೆಣ್ಣು ಹುಡುಗರು ಅದಾವ್ರಿ, ಒಂದು ಗಂಡು ಮಗ ಅದಾರ ರೀ.
ಗಂಡು ಹುಡುಗರು.
ಹ್ಞೂ ರೀ.
ಕಳೆದ 10ನೇ ತಾರೀಕು ಡಿಸೆಂಬರ್ ಅಂದು ನಮ್ಮ ಚಿಕ್ಕೋಡಿ ಪೊಲೀಸರಿಗೆ ಉಮ್ರಾಣಿ ಗ್ರಾಮದಿಂದ ಒಂದು ಮಾಹಿತಿ ಬರುತ್ತೆ, ಒಬ್ಬ ವ್ಯಕ್ತಿಯ ಶವ ಸಿಕ್ಕಿದೆ ಅಂತ ಹೇಳಿ. ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿದಾಗ ಉಮ್ರಾಣಿ ಹತ್ರ ಇರ್ತಕ್ಕಂಥ ಒಂದು ಜಮೀನಲ್ಲಿ ಒಂದು ಭಯಾನಕ ಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯ ದೇಹ ಎರಡು ತುಂಡು ಮಾಡಿ ಅಲ್ಲಿ ಇರೋದು ಕಂಡು ಬರುತ್ತೆ. ಸ್ಥಳವನ್ನ ಪರಿಶೀಲನೆ ಮಾಡಿ ಆ ವ್ಯಕ್ತಿಯ ಬಗ್ಗೆ ವಿಚಾರಿಸಲಾಗಿ ಮೃತನಾದಂಥ ವ್ಯಕ್ತಿ ಶ್ರೀಮಂತ ರಾಮಪ್ಪ ಇಟ್ನಾಳೆ ಅಂತ ಗೊತ್ತಾಗುತ್ತೆ. ಸುಮಾರು 40 ವರ್ಷದವನು. ತಕ್ಷಣ ಅವ್ರ ಮನೆಯವರಿಗೆ ಮಾಹಿತಿಯನ್ನ ತಿಳಿಸಿ, ಅಷ್ಟೊತ್ತಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಮ್ಮ ಪೊಲೀಸರು. ಆಯಾಮಗಳಲ್ಲಿ.